ಆರೋಗ್ಯ ಅಂದಾಗ ನೀವು ಹೇಳಿದಿರಿ, ಈಗ ನೀವು ಮತ್ತೆ ಈಗ ಚೆನ್ನಾಗಿ ಹೇಳಿದ್ರಿ, ಓಡಾಡ್ಕೊಂಡಿರೋನು ಆರೋಗ್ಯವಾಗಿದ್ದಾರೆ ಅಂತ ಹೇಳಿದಿರಿ. ಆದರೆ ಇವತ್ತು ವಿಶ್ವ ಆರೋಗ್ಯ ದಿನ ಅಂದರೆ ವಿಶ್ವ ಆರೋಗ್ಯ ದಿನ ಅಂತ 7ನೇ ತಾರೀಕಿಗೆ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ವಿಶ್ವ ಆರೋಗ್ಯ ದಿನ ಅಂದರೆ ಏನು ಅಂತ ಕೇಳ್ತೇವೆ. ಈಗ ವರ್ಲ್ಡ್ health ಆರ್ಗನೈಸೇಷನ್ ಅಂದ್ರೆ ಪ್ರಪಂಚದಲ್ಲಿ ವರ್ಲ್ಡ್ health ಆರ್ಗನೈಸೇಷನ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಆರೋಗ್ಯ ಅಂದ್ರೆ complete physical, mental, spiritual wellbeing. Physical ಅಂದ್ರೆ ಭೌತಿಕವಾಗಿ ಏನು ಕಾಯಿಲೆಗಳಿಲ್ಲ, ಮೆಂಟಲ್ ಅಂದ್ರೆ ಮನಸ್ಸಿನಲ್ಲಿ ಏನು ಕಾಯಿಲೆ ಏನಿಲ್ಲ, ಸ್ಪಿರಿಚುವಲ್ ಅಂದ್ರೆ ಇನ್ನೊಂದು ಕಾಯಿಲೆ, ಸೋಷಿಯಲ್ ಅಂದ್ರೆ ಎಲ್ಲರೊಟ್ಟಿಗೆ ಅವನ ಸಹ ಆರಾಮಾಗಿದ್ದಾನೆ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಈಗ ಆರೋಗ್ಯ ಅಂತ ಹೇಳಿದ್ರೆ ಕೇವಲ ಈಗ ಅಲೋಪತಿಕ್ ಮೆಡಿಸಿನ್ ಬಂದ ಮೇಲೆ ಮನುಷ್ಯ ಆರೋಗ್ಯವಾಗಿದ್ದಾನೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. 10,000 ವರ್ಷ ನನ್ನ ಸಾಧಾರಣ ಮನುಷ್ಯನ ಆಯಸ್ಸು, ಈಗ ಮನುಷ್ಯನ ಇವಲ್ಯೂಷನ್ ಆಗಿ ಒಂದು 5-6 ಮಿಲಿಯನ್ ವರ್ಷಗಳಾಗಿರ್ಬೋದು. ಆಗ್ಲೂ ಮನುಷ್ಯ ಇದ್ದ, ಆವಾಗಲೂ ಮನುಷ್ಯ ಆರೋಗ್ಯವಾಗಿ ಇದ್ದ, ಆರೋಗ್ಯವಾಗಿ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹೌದು.
ಈಗ ನಾವು 75ನೇ ವರ್ಷ, ನಾವು ಏನು 75ನೇ ವರ್ಷ ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ, ವಿಶ್ವ ಆರೋಗ್ಯ ದಿನ ಅಂತ ಸೆಲೆಬ್ರೇಟ್ ಮಾಡ್ತೇವೆ. ಅದರಲ್ಲಿ ಈ ತರದ ಡೆಫಿನೇಷನ್ ಕೊಟ್ಟಿದ್ದಾರೆ. ಆದ್ರೆ ಈ ಡೆಫಿನೇಷನ್ ಬರುವ ಮೊದಲು ಮನುಷ್ಯ ಆರೋಗ್ಯವಾಗಿದ್ದ, ಅದು ಒಂದನೇದಾಗಿ. ಆದ್ರೆ ನಮ್ಮದೇ ಆರೋಗ್ಯಗಳು ಅಂತ ಹೇಳಿದ್ರೆ ಆಯುರ್ವೇದ. ಆಯುರ್ವೇದದಲ್ಲಿ ಏನ್ ಹೇಳ್ತಾರೆ, ಸಮದೋಷ, ಸಮಧಾತು, ಸಮಪಿತ್ತ, ಸಮಕ್ರಿಯ, ಆ ತರ ಹೇಳ್ತಾರೆ. ಅದೇ ರೀತಿ ಇನ್ನೊಂದು ಆರೋಗ್ಯ ಇರ್ತದೆ, ಯಾವುದು ಸಿದ್ಧ ಔಷಧ ಇರುತ್ತದೆ, ಹೋಮಿಯೋಪತಿ ಇರುತ್ತೆ. ಸೊ ಅಲೋಪತಿ ಇರುತ್ತದೆ, ಆಯುರ್ವೇದ ಇರುತ್ತದೆ, ನ್ಯಾಚುರೋಪತಿ ಇದೆ, ಸಿದ್ಧ ಇರುತ್ತದೆ. ಅವ್ರದ್ದೆಲ್ಲ ಬೇರೆ ಬೇರೆ ಡೆಫಿನೇಷನ್ಗಳು ಇರ್ತದೆ, ಆಯ್ತಾ? ಒಂದೊಂದು ಅವರದ್ದು ಒಂದು ಡೆಫಿನೇಷನ್. ಆದ್ರೆ ಮನುಷ್ಯನಿಗೆ ಒಬ್ಬನಿಗೆ ಇನ್ನೊಬ್ಬ ಕಾಯಿಲೆ ಇದ್ದವನಿಗೆ ಅಥವಾ ಒಬ್ಬ ಮನುಷ್ಯನಿಗೆ ಕೇಳಿದ ಅವನಿಗೆ ಆ ಡೆಫಿನೇಷನ್ಸ್ ಅಗತ್ಯ ಇಲ್ಲ, ಹೌದಲ್ವಾ?
ಹೌದು. ಹೌದು.
ಸೊ ಈ ಡೆಫಿನೇಷನ್ಸ್ ಅಗತ್ಯ ಇಲ್ಲ. ಅದಕ್ಕೆ ನಾವು ಈಗ ನೀವು ಹೇಳಿದಾಗ ಏನ್ ಹೇಳ್ತೇವೆ ಅಂತ ಹೇಳಿದ್ರೆ, ಆರೋಗ್ಯ ಅಂದ್ರೆ ಏನು? ಈಗ ಆರೋಗ್ಯ ಬಗ್ಗೆ ಮಾತಾಡಬಹುದು ಅಂದ್ರೆ ಏನು ಫಿಸಿಕಲ್ ಡಿಸೀಸ್ ಇಲ್ಲ, ಭೌತಿಕವಾಗಿ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ ಅಂತ, ಅಥವಾ ಮನಸ್ಸಿನಲ್ಲಿ ಏನು ತೊಂದರೆ ಇಲ್ಲ ಅಂತ ಅಲ್ಲ. ಆರೋಗ್ಯವನ್ನು ಹೇಳ್ಬೋದು. ಇನ್ನೊಂದು ನಾವು ಹೇಳ್ತೇವೆ ವೆಲ್ನೆಸ್ ಅಂದ್ರೆ ಸಂತೋಷವಾಗಿ, ಅದು ಹ್ಯಾಪಿನೆಸ್ ಮೂರನೇದು ಬರುತ್ತೆ. ಆರೋಗ್ಯ ಇರಲಿ ಆರೋಗ್ಯ ಇಲ್ಲದೆ ಇರಲಿ, ನಾನು ಸಂತೋಷವಾಗಿದ್ದೇನೆ ಅಂತ ತಿಳ್ಕೊಂಡು. ಸೊ ಆರೋಗ್ಯದ ವಿಷಯ ಬಂದಾಗ ನಾವು ಎಂತ ಹೇಳ್ತೇವೆ, ಯಾರು ಬೆಳಿಗ್ಗೆ ಎದ್ದು ಅವನ ಕೆಲಸಕ್ಕೆ ಹೊರಡ್ತಾನ, ಆಯ್ತಾ? ಈಗ ನಾವು ಕಂಪ್ಲೀಟ್ ಫಿಸಿಕಲ್ ವೆಲ್ನೆಸ್ ಅಂತ ಹೇಳಿದ್ರೆ ಒಬ್ಬನಿಗೆ ಡಯಾಬಿಟಿಸ್ ಇರ್ಬೋದು. ಈಗ ಇಲ್ಲೇ ಕೂತ್ಕೊಳ್ಳೋರು, ಇಲ್ಲೇ ನಾವು ಕೇಳುವರಲ್ಲಿ ಎಲ್ಲರಿಗೂ ಕೆಲವರಿಗೆ ಡಯಾಬಿಟಿಸ್ ಇರ್ಬೋದು, ಕೆಲವರಿಗೆ ಬ್ಲಡ್ ಪ್ರೆಷರ್ ಇರ್ಬೋದು, ಕೆಲವರಿಗೆ ಕ್ಯಾನ್ಸರ್ ಇರ್ಬೋದು. ಅವರೆಲ್ಲ ರೋಗಿಗಳು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅವರೆಲ್ಲ ಅವರವರ ಕೆಲಸ ಮಾಡ್ತಾ ಇದ್ದಾರೆ. ಆದ್ರಿಂದ ಬೆಳಿಗ್ಗೆ ಎದ್ದು ಯಾರು ಕೆಲಸಕ್ಕೆ ಹೋಗ್ತಾನೋ ಅವನು ಆರೋಗ್ಯವಂತ ಅಂತ ಲೆಕ್ಕ. ಅವನಿಗೆ ಯಾವ ಡಿಸೀಸ್ ಇರ್ಬೋದು. ಇನ್ನು ಆ ಕೆಲಸವನ್ನು ಯಾರು ಆನಂದವಾಗಿ ಸಂತೋಷವಾಗಿ ಮಾಡ್ತಾನೋ ಅವನು ಹ್ಯಾಪಿನೆಸ್, ಅವನಿಗೆ ಸಂತೋಷ, ಅವನಿಗೆ ಮನಸ್ಸಿನಲ್ಲಿ ಸಂತೋಷ ಇದೆ ಅಂತ ಅರ್ಥ. ಸೊ ಆರೋಗ್ಯಕ್ಕಿಂತಲೂ ಇವತ್ತಿನ ಡಿಸ್ಕಷನ್ ನಾವು ಏನ್ ಹೇಳ್ಬೇಕಂದ್ರೆ ಯಾರು ಸಂತೋಷವಾಗಿರ್ತಾನೆ. ಮೊನ್ನೆ ನಿಮ್ಮ ಇದೇ ಚಾನಲ್ ಅಲ್ಲಿ ಹೇಳಿದ್ರು, ಏನು ನಾನು ಮಾತಾಡುವಾಗ ನಾವು ಮಾತಾಡುವಾಗ ಹೀಗೆ ಹೇಳಿದ್ರು, ಎಲ್ಲರ ಮನೆಯಲ್ಲಿ ಒಂದು ಆನೆ ಇರಬೇಕು ಅಂತ ಹೇಳಿದ್ರು. ನಾನು ಕೇಳಿದೆ, ಏನದು ಆನೆ ಅಂದ್ರೆ ಅಂತ ಕೇಳಿದೆ. ಆದ್ರೆ ಆರೋಗ್ಯ ನೇ ಅಂದ್ರೆ ನೆಮ್ಮದಿ.
ನೆಮ್ಮದಿ, ಹೌದು.
ಸೊ ನಾನು ಕೇಳಿದೆ, ಅದು ಎಲ್ಲರ ಮನೆಯಲ್ಲಿ ಆರೋಗ್ಯ ಇರಬೇಕು. ಈಗ ನಾವು ಗೌತಮ್ ಬುದ್ಧನ ವಿಷಯ ಕೇಳ್ತೇವೆ. ಅವನು ಹುಟ್ಟಿದಾಗ ಇವರೆಲ್ಲ ಹೇಳಿದ್ರಂತೆ, ಯಾರು ಯಾರು ನಮ್ಮ ಇವರೆಲ್ಲ ಮಂತ್ರಿಗಳು, ಅದರ ಪುರೋಹಿತರು ಹೇಳಿದ್ರಂತೆ, ಒಂದ ಇವನು ದೊಡ್ಡ ದಾರ್ಶನಿಕ ಆಗ್ತಾನೆ, ಇವನು ಏನ್ ಮಾಡ್ತಾನೆ, ಒಂದ ಇವನು ದೊಡ್ಡ ಚಕ್ರವರ್ತಿ ಆಗ್ತಾನೆ, ಅಥವಾ ಈ ಸಮಾಜದಲ್ಲಿರುವಂತ ದುಃಖ, ನೋವು, ದುಗುಡಗಳನ್ನು ನೋಡಿದ್ರೆ ಇವ ಒಬ್ಬ ದೊಡ್ಡ ದಾರ್ಶನಿಕ ಆಗ್ತಾನೆ ಅಂತ ಹೇಳ್ತಾರೆ. ಸೊ ಅವನ ತಂದೆ ಶುದ್ಧೋಧನ ಮಹಾರಾಜ, ಅವನಿಗೆ ಹೆದರಿಕೆ ಆಯ್ತು, ನನ್ನ ಮಗ ಸನ್ಯಾಸಿ ಆಗಿ ಬಿಡ್ತಾನೆ ಅಂತ ಹೇಳ್ಕೊಂಡು ಅವನನ್ನೊಂದು ರೂಮ್ ನಲ್ಲೇ ಇಟ್ಟು ಬಿಡ್ತಾನೆ, ಅವನಿಗೆ ಯಾವ ದುಃಖ ದುಗುಡ ದುಮ್ಮಾನಗಳು ಸಿಗದಾಗೆ. ಆದ್ರೆ ಒಂದು ರಾತ್ರಿ ಅವನು ಅವನ ಸಾರಥಿ ಚೆನ್ನ ಅಂತ ಬಂದೊಟ್ಟಿಗೆ ಹೊರಗೆ ಹೋಗ್ತಾನೆ. ಆಗ ಒಬ್ಬ ಮುದುಕನನ್ನು ನೋಡ್ತಾನೆ, ಒಬ್ಬ ರೋಗಿಯನ್ನು ನೋಡ್ತಾನೆ, ಒಂದು ಡೆಡ್ ಬಾಡಿಯನ್ನು ನೋಡ್ತಾನೆ. ಆಗ ಅವನಿಗೆ ಗೊತ್ತಾಗತ್ತೆ, ಇದು ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಿತ ಎಂಬುದು ಎಲ್ಲರಿಗೂ ಆಗ ಗೊತ್ತಾಗ್ತದೆ. ಸೊ ಸಾವು ನಿಶ್ಚಿತ ಅಂತ ಹೇಳಿದ್ಮೇಲೆ ಎಲ್ಲರ ಮನಸ್ಸಲ್ಲಿರುವುದು ಏನು? ಒಂದು ಆನೆ, ಒಂದು ಆರೋಗ್ಯವಾಗಿರ್ಬೇಕು, ಒಂದು ನೆಮ್ಮದಿಯಾಗಿರ್ಬೇಕು.